ಹಾಂ.
ಅಮ್ಮ ಏನಾಯ್ತದು ಮಾತುಗಳಲ್ಲಿ ಅವತ್ತು?
ಯಾವತ್ತು ಏನು ಆಗಿಲ್ಲಕ್ಕಪ್ಪ. ನನ್ನ ಮಗ ಗುಳಗ ತಗೊಬರೋಕೆ ನನ್ಗೆ ಹುಷಾರಿರ್ಲಿಲ್ಲ.
ಹಾಂ.
ಗುಳ್ಗ ತಗೊಬರೋಕೆ ಅಂತ ಬಂದೂರಿಗೆ ಬರ್ತಿದ್ದಕ್ಕಪ್ಪ.
ಹಾಂ ಅಮ್ಮ.
ಬಂದೂರಿಗೆ ಬರ್ತಿದ್ದ ಗುಳ್ಗ ತಗೊಬರೋಕೆ ಬಂದೂರಿಗೆ ಬರ್ತಿದ್ದ ಇದ್ರ ಕಾರ್ಮೆಂಟ್ ತವಾಗ ಆಗ್ಬಿಟ್ಟದಕ್ಕಪ್ಪ.
ಹಾಂ, ಸಿದ್ದಪ್ಪಾಜಿ ಕಾರ್ಮೆಂಟ್ ಹತ್ರ,
ಸಿದ್ದಪ್ಪಾಜಿ ಕಾರ್ಮೆಂಟ್ ಇತ್ತು.
ಮಾಕ್ನಳ್ಳಿ ಹತ್ರ. ಹಾಂ ಹಾಂ
ಹ್ಞೂ.
ಹಾಂ ಅಮ್ಮ. ಅಮ್ಮ ಈಗ ಆ ಕಾರ್ನವ್ರು ಯಾರು ಏನು ಅಂತ ಗೊತ್ತಾಗಿಲ್ವಮ್ಮ?
ಕಾರ್ನವ್ರು ಯಾರು ಏನಂತ ಗೊತ್ತಿಲ್ಲಕಪ್ಪ. ಅದೇನೋ ಟಿಪ್ಪರ್ ಗಾಡಿನೂ ಬತ್ತಂತೆ, ಕಾರು ಬತ್ತಂತೆ.
ಹಾಂ.
ಇವರು ಕರೆಕ್ಟಾಗಿ ಎಡಗಡೆ ಸೈಡಲ್ಲೇ ಹೋಯ್ತಿದ್ದಂತೆ, ಎಡಗಡೆ ಸೈಡಲ್ಲೇ ಹೋಯ್ತಿದ್ದಂತೆ.
ಹಾಂ ಅಮ್ಮ.
ಆ ಟಿಪ್ಪರು ಬರ್ತಿತ್ತಂತೆ, ಟಿಪ್ಪರ್ಗೆ ಜಾಗ ಕೊಡಿಲ್ಲ ಅಂದ್ಬಿಟ್ಟು ಹಿಂಗೆ ಬಂದಂತೆಲ್ಲ ಹೋಯ್ತಿದ್ದವ್ರಿಗೆ ಹೊಡೆದ್ಬಿಟ್ಟವನಕಪ್ಪ.
ಹಾಂ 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 ಅಮ್ಮ, ಯಾರು ಕಾರ್ನ ಇಟ್ಕೊಳ್ಳಿಲ್ವ ಏನು?
ಕಾರಲ್ಲಿ ಜನ ಯಾರು ಇರಲಿಲ್ಲ. ಟಿಪ್ಪರ್ ಅವರು ನಮ್ಗೆ ಯಾಕೆ ಅಂತ ಹೊಂಟೋದ್ರಂತ ಅಲ್ಲಿ ಜನ ಬರ ಯಾರು.
ಅಯ್ಯ ಅಯ್ಯೋ, ಎಂಥ ಮುಟ್ಟಾಳ್ರಮ್ಮ ಇವರೆಲ್ಲ ಮನುಷ್ಯತ್ವ ಆಯ್ತಮ್ಮ ಇವ್ರಿಗೆಲ್ಲ.
ಅಯ್ಯೋ ಅಯ್ಯೋ, ಟಿಪ್ಪರ್ ಅವರು ನಮ್ಮ ಮೇಲೆ ಬರ್ತದೆ.
ಹಾಂ ಹಾಂ ಆಯ್ತು ಆಯ್ತು ಅಮ್ಮ.
ಯಾಕೆ ಈ ಮಾಡ್ಬಿಟ್ಟು ಹೊಂಟೋದ್ರಂತೆ.
ಅಮ್ಮ ಅಮ್ಮ ಒಂದು ನಿಮಿಷ ರೀ, ಅಳ್ಬೇಡಿ ಅಳ್ಬೇಡಿ, ಒಂದು ನಿಮಿಷ ರೀ, ಏನಾಗಿಲ್ಲ ಈಗ ಅವ್ರಿಗೆ. ಈಗ KR ಹಾಸ್ಪಿಟ್ಲಲ್ಲಿ ಇದ್ರಂತೆ ನಿಮ್ಮ ಮಗ, ನಾನೆಲ್ಲ ವಿಚಾರಿಸ್ದೆ ಅಮ್ಮ.
ಹಾಂ,
ಕಂಪ್ಲೇಂಟ್ ಆಗಿದೆಯಮ್ಮ ಅದು?
ಕಂಪ್ಲೇಂಟ್ ಕೊಡೋಕೆ ಬಂದು ಕೂತಿಬೇಕಪ್ಪ. ನಾನೆಲ್ಲ ಆಸ್ಪತ್ರೆಲಿ ಇದ್ವು.
ಹಾಂ ಅಮ್ಮ.
ಹಾಂ, ಇವತ್ತು ಬಂದು ಕಂಪ್ಲೇಂಟ್ ಕೊಡುವ ಅಂತಕಪ್ಪ. ಇನ್ನೂ ಕಂಪ್ಲೇಂಟ್ ಕೊಡೋಕೆ ಒಳಗೆ ಹೋಗಿಲ್ಲ.
ಹಾಂ ಸರಿ ಸರಿ ಅಮ್ಮ. ಅಮ್ಮ ಏನಿಲ್ಲ, ಮಕ್ಕಳೇನಾರು ಇದ್ರ ಅವ್ರಿಗೆ?
ಏನಿಲ್ಲ.
ಮಕ್ಳು ಎಷ್ಟಮ್ಮ ಅವ್ರಿಗೆ, ಮಹೇಶ್ಗೆ?
ಅಯ್ಯೋ, ಎಂಥ ಮಕ್ಕಳಪ್ಪ,
ಹ್ಞೂ.
ಮಕ್ಕಳಪ್ಪ ಅವ್ರಿಗೆ.
ಹಾಂ ಹಾಂ ಅಮ್ಮ, ಏನು ಕೆಲಸ ಮಾಡ್ತಾಯಿದ್ರು?
ಅಯ್ಯೋ, ಕೇಂದ್ರಕ್ಕೆ ಹೋಯ್ತಿದ್ದಾಗಪ್ಪ.
ಹೌದಮ್ಮ, ಯಾವ ಯಾವ ಕೇಂದ್ರಮ್ಮ?
ಅಯ್ಯೋ, ಅದು ಎಂಥದ ನನಗೆ ಅದು ಬರೋದಿಲ್ಲ.
ಹಾಂ ಹಾಂ ಯಾರನ್ನ ಬಂದು ಮಾತಾಡ್ಸಿದ್ರ ಕೇಂದ್ರದವರು ನಿಮ್ಮ ಮಗನ?
ಇಲ್ಲ, ಕೇಂದ್ರದಲ್ಲಿ ಈಗ ಸ್ವಲ್ಪ ದಿನ ಅಲ್ಲಿ ಹತ್ತಳಿತಾವು ಏನೋ 12 ಗಂಟೆ ರಾತ್ರಿ, 12 ಗಂಟೆ 1 ಗಂಟೆ ರಾತ್ರಿ 2 ಗಂಟೆ ರಾತ್ರಿ ಅಲ್ಲೇ ಕೆಲಸ ಮಾಡ್ತಿರೋರು.
ಹಾಂ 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 ಹಾಂ
ಕೆಲಸ ಮಾಡ್ತಿದ್ದು ದುಡ್ಡು ಕೂಡ ಎಷ್ಟು 10 ಲಕ್ಷ, 8 ಲಕ್ಷ, 12 ಲಕ್ಷ, 15 ಲಕ್ಷ ಅಷ್ಟು ದುಡ್ಡು ತಗೊಂಡು ಬ್ಯಾಂಕ್ಗೆ ಹಾಕೋಕೆ ಆಗ್ತಾನೆ.
ಹ್ಞೂ ಹ್ಞೂ
ತಕ್ಕಂಡು ಒಂದು ದಿವಸ ಬರಬೇಕಾದ್ರೆ ಹತ್ತಳಿ ತಾವು ಅದೇನೋ ಬಂದು ಗಾಡಿಗೆ ಇದ್ದಂಗೆ ಆಯ್ತಂತೆ.
ಹ್ಞೂ ಹಾಂ ಅಮ್ಮ.
ಅಯ್ಯೋ, ನನಗೆ ಹಿಂಗೆ ಆಗೋಯ್ತು ಕವ ಅಂತ ಕಾಲು ಕಡೆ ನಡೀತಾವ, ಹಿಂಗೆ ಆಗೋಯ್ತು ಅಂದ.
ಹಾಂ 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 ಹಾಂ
ಅಯ್ಯೋ ಆಯಿತು ಕಪ್ಪ, ಆ ದುಡ್ಡೆಲ್ಲ ತಕ ತಕ ಹಿಂಗೆ ಬರ್ತಿದ್ದೆ, ಇಷ್ಟು ಗಂಟೆ ಕೆಲಸ ಮಾಡ್ತಿದ್ದೆ ಅಲ್ಲ.
ಹ್ಞೂ
ಅದಕ್ಕೆ ಅಯ್ಯೋ ನನ್ನ ಕೆಲಸವೇ ಅದು, ನಾನು ಇನ್ನೇನು ಕೆಲಸ ಕಲ್ತಿದ್ದಾರವ ಅನ್ಕೊಂಡು ಬಂದ.
ಹ್ಞೂ ಹ್ಞೂ
ತಿರ್ಗಾ ನನಗೆ ಹುಷಾರಿದ್ದಿಲ್ಲ, ಅದರಿಂದ ಒಂದು ಸ್ವಲ್ಪ ಕೆಲಸ ಬಿಟ್ಬಿಟ್ಟೆ, ಕೆಲಸಕ್ಕೆ ಹೋಯ್ತಿದ್ದಿಲ್ಲ.
ಹಾಂ ಅಮ್ಮ. ಹಾಂ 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 ಹಾಂ
ಈಗ ಸ್ವಲ್ಪ ಈಗ ಹೋಯ್ತೀನಿ. ಇನ್ನೇನು
ಹಾಂ ಅಮ್ಮ.
ಒಂದು ವಾರ 15 ದಿವಸ ಬಿಟ್ಕೊಂಡು ಹೋಗ್ತೀನಿ ಅಂತಿದ್ದಪ್ಪ.
ಹಾಂ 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 ಹಾಂ
ಹಾಂ.
ಹಾಂ ಹಾಂ. ಆಮೇಲೆ ಈಗ ಕಾಲು ತೆಗಿಬೇಕು ಅಂತ ಹೇಳಿದ್ರಂತಲ್ಲಮ್ಮ ಡಾಕ್ಟ್ರು.
ಅಯ್ಯೋ, ಕಾಲು ತೆಗಿಬೇಕಂದ್ರೆ.
ಆಯ್ತು ಆಯ್ತು, ಅಳ್ಬೇಡಿ ಅಳ್ಬೇಡಿ. ಈಗ ಕಂಪ್ಲೇಂಟ್ ಕೊಡಿ ಅಮ್ಮ, CC camera ಎಲ್ಲ ಚೆಕ್ ಮಾಡಿಸ್ತೀವಿ, ನಾವು ಕೂಡ ಇರ್ತೀವಿ ನಿಮ್ಮ ಜೊತೆಗೆ ಅಮ್ಮ, ನಾವು ಇರ್ತೀವಿ. ಅದನ್ನು SP ಅವ್ರಿಗೆಲ್ಲ ಮಾಹಿತಿ ಕಳಿಸ್ತೀನಮ್ಮ ನಾ ಇದನ್ನು. SP ಮತ್ತು ಯಾರು ಮೇಲಧಿಕಾರಿಗಳಿದ್ರೆ, ಅದಕ್ಕಿಂತ ಮೇಲಧಿಕಾರಿ ಯಾರಿದ್ರೆ IGP ಅವ್ರಿಗೆಲ್ಲ ಕಳಿಸ್ತೀನಿ ಈ ವಿಚಾರವಾಗಿ. ಅಕ್ಕ, ಕಲರ್, ಕಾರ್ ಕಲರ್ ಯಾವ್ದಂತ ಹೇಳಿದ್ನಮ್ಮ?
ಕಾಲ್ ಕಲರು ಯಾವ್ದು ಅಂತ ಗೊತ್ತಿಲ್ಲಕಪ್ಪ, ಕೇಳ್ಬೇಕು.
ಅದೇ ಹೇಳಿದ್ರು ಹಂಗಂತ, ಯಾವುದೋ ಬೂದ್ ಬಣ್ಣ ಅಂತ ಹೇಳ್ತಿದ್ರಂತೆ.
ಅಯ್ಯೋ, ಅದು ಎಂತ ಕಲರು.
ಹಾಂ ಹಾಂ.
ಒಟ್ಟು ಇವ್ರಿಗೆ ಬಿದ್ದರು ಬಿದ್ದಿಂದ ಒಯ್ದಿಂದಂತೆಲ್ಲ ಕರೆಕ್ಟಾಗಿ ಎಡಗಡೆನೇ ಹೋಗವ್ರೆ.
ಹ್ಞೂ ಹ್ಞೂ. ಹಾಂ ಹಾಂ, ಹೌದಮ್ಮ, ಹೌದು ಹೌದು.
ಈ ಎಡಗಡೆ ಸೈಡಲ್ಲಿ ಹೋಗಿ ಅಮ್ಮ ಟಿಪ್ಪರ್ ಗಾಡಿಯವರು ನೋಡಿದ್ರಂತೆ.
ಹ್ಞೂ ಹ್ಞೂ.
ಟಿಪ್ಪರ್ ಗಾಡಿ ಅಮ್ಮ ನೋಡ್ಬಿಟ್ಟು, ಅಯ್ಯೋ ನಮ್ಗೆ ಯಾಕೆ ಬೇಕು,
ಥೂ, ಎಂಥ ಬೇವರ್ಸಿಗಳಮ್ಮ ಇವರೆಲ್ಲ, ಮನುಷ್ಯತ್ವ ಐತಮ್ಮ ಇವ್ರಿಗೆಲ್ಲ.
ನಮ್ಗೆ ಯಾಕೆ ಬೇಕು ಅಂದ್ಬಿಟ್ಟು ಅಮ್ಮ ನಿಲ್ಲಿಸ್ತಾರ ಹೊಂಟೋದ್ರಂತಕಪ್ಪ.
ಹ್ಞೂ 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 ಹ್ಞೂ.
ಅಲ್ಲಿ ಅಕ್ಕಪಕ್ಕದಲ್ಲಿ ಆಚೋರಿ ಎರಡು ಮನೆಗಳವೆ, ಅವ್ರುಗಳೆಲ್ಲ ಜನ ಪನ ಎಲ್ಲ ಓದಕ್ಕೆ ಓಡೈತೆ, ಲೈಟ್ ಕಟ್ಬಿಟ್ಟು ಅಷ್ಟು ಒಳಗೆ ಹೊಂಟೋದ್ರಂತೆ.
ಹಾಂ ಹಾಂ. ಎಂಥ ಮಾನವೀಯತೆಯಲ್ಲಿ ಜನ ಅವರಮ್ಮ.
ಅವ್ರು ಯಾರು ಬಂದ್ರು ಇದು ಯಾವ ಆಂಬುಲೆನ್ಸು ಬರ್ಲಿಲ್ಲ, ಫೋನ್ ಮಾಡ್ಕೊಂಡು ಮಾಡ್ಕೊಂಡು ಒಂದು ಗಂಟೆ ಆಂಬುಲೆನ್ಸ್ ಬರ್ಲಿಲ್ಲ.
ಅಲ್ಲ, ಎಂಥ ಮಾನವೀಯತೆ ಜನ. ಆಯ್ತಮ್ಮ, ಆಯಿತು, ಅಳ್ಬೇಡಿ, ಸುಮ್ಮನೆ ರೀ. ಆಯಿತು, ನಾವು ನಿಮ್ಮ ಜೊತೆಗೆ ಇರ್ತೀವಮ್ಮ, ನಿಮ್ಗೆ ಅದು ಸಂಬಂಧಪಟ್ಟಂಗೆ ಎಲ್ಲ ತನಿಖೆ ಮಾಡಿಸ್ತೀವಿ, ಸುಮ್ಮನೆ ರೀ ಅಮ್ಮ. ಶಿವರಾಜು ಬಂದಮೇಲೆ ಫೋನ್ ಮಾಡಿಸ್ತೀನಮ್ಮ. ಆಯಿತು, ಹಾಂ, ಮಾಡಿಸಿ ಮಾಡಿಸಿ, ಫೋನ್ ಮಾಡಿಸಿ.
ಅಯ್ಯೋ.